ಎಲ್ಲೋಗಲಪ್ಪ ಈಗ ನನಗಿಲ್ಲ ಎಲ್ಲಿ ಜಾಗ, ಮುದುಕೊಂದ ಬೆರಿಕೈತಿ ಮನಿಯಾಗ, ಮುದುಕೊಂದ ಬೆರಿಕೈತಿ ಮನಿಯಾಗ. ಏನ್ ಹೇಳಿ ಹಾಕಿ ಬಿಟ್ಟಾಳ ನನ್ನ ಬಡದೊರಗ, ಹಾಕಿ ಬಿಟ್ಟಾಳ ನನ್ನ ಬಡದೊರಗ. ಆಗಿತ್ತ ರಾತ್ರಿ ಬಾರ, ನಿದ್ದಿ ಹತ್ತಿತ್ತ ಜೋರ, ನೀರಡಿಕೆಯಾಗಿ ಆತ ಎಚ್ಚರ, ನೀರಡಿಕೆಯಾಗಿ ಆತ ಎಚ್ಚರ. ಯಾರಿತ್ತು ಯಾಕ ಇರ್ಲಿಲ್ಲ ಏನು ಬೆಳಕ, ಸಪ್ಪಳ ಕೇಳಿಸಿತು ದಡ ಪಡಕ, ಅಯ್ಯೋ ಸಪ್ಪಳ ಕೇಳಿಸಿತು ದಡ ಪಡಕ. ಗಡ್ಡಿ ಕೊಡ್ತಲ್ಲ ಯಾಕ ಸಿಕ್ಕಂಡಿ ಅವು ಬೆಳಕ, ಸಾಪಾಗಿ ಹೋತೋ ಯಪ್ಪ ನನ್ನ ತೊಡಕ. ಮುದಿಕೊಂದ ಮುರದಿತ್ತ ನನ್ನ ಸೊಡಕ, ಮುದಿಕೊಂದ ಮುರದಿತ್ತ ನನ್ನ ಸೊಡಕ. ಎಲ್ಲೋಗಲಪ್ಪ ಈಗ ನನಗಿಲ್ಲ ಎಲ್ಲಿ ಜಾಗ, ಮುದುಕೊಂದ ಬೆರಿಕೈತಿ ಮನಿಯಾಗ, ಮುದುಕೊಂದ ಬೆರಿಕೈತಿ ಮನಿಯಾಗ. ಹೇಳಿ ಹೇಳಿ ಹಾಕಿ ಬಿಟ್ಟಾಳ ನನ್ನ ಬಡದೊರಗ, ಹಾಕಿ ಬಿಟ್ಟಾಳ ನನ್ನ ಬಡದೊರಗ, ಹಾಕಿ ಬಿಟ್ಟಾಳ ನನ್ನ ಬಡದೊರಗ. ಸೀರಿ ಲಂಗ ಚಿಕ್ಕಿ ಜಂಪರ ಕರಿ ಜಂಪರ ಬ್ರಾ, ಬರ್ರಿ ಬರ್ರಿ ಬರ್ರಿ. ಬೆಂಗಳೂರದಿಂದ ಬಾಂಬೆ ತನ, ಇಂಡಿದಿಂದ ಮಂಡ್ಯ ತನ, ಕನ್ಯಾದಿಂದ ಕಾಶ್ಮೀರ್ ತನ, ಈ ಹಳ್ಳಿಯಿಂದ ದಿಲ್ಲಿ ತನ ಸುಪ್ರಸಿದ್ಧ ಕಪಡ ವ್ಯಾಪಾರಸ್ಥ ಬಂದಿನಿ. ಬರ್ರಿ ಬರ್ರಿ ಬರ್ರಿ. ಅಲ್ರಿ, ಮನ್ನಿ ದೀಪಾವಳಿಗೆ ಅಂತೇಳಿ ಉದ್ರಿ ಹೋದಾರ. ಅದು ಯಾರ್ಯಾರ ಅಂದ್ರ ಸೆಕೆಂಡ್ ಹ್ಯಾಂಡ್ ಕಾಸೋಣ, ಬಾಂಡೆಗಾರ ಲಕ್ಷ್ಯ, ಕಸದ ಗ್ರೂಪಿನ ಓನರ, ಕಸದ ಗ್ರೂಪಿನ ಓನರ್ ಜಟ್ಯಾಪ ಅವ, ಮತ್ತ ಬಾಳು ಬಡ್ಗ್ಯಾರ ಬಾಳು ಅವ ಹೋದಾನ. ಮತ್ತ ಇಲ್ಲಿ ಕುಂಬಾರ ಬೆಳಚ ಐತ್ಲ, ಅವನು 5,000 ರೂಪಾಯಿ ಅರ್ಬಿ ಹೋದಾನ, ರೂಪಾಯಿ 5 ರೂಪಾಯಿ ಕೊಟ್ಟಿಲ್ಲ. ಮತ್ ಶಿರ್ನಾಥ್ ಭಜಂತ್ರಿ ಅಂತ ಅದಾನಲ್ಲ, ಅವ 13 ರೂಪಾಯಿ ಕೊಡ್ಬೇಕ. ಎಲ್ಲರಿ ಸಿಕ್ಕ್ರ ಸ್ವಲ್ಪ ಫೋಟೋ ಹೊಡೆದು ಬಿಡ್ರಿ ಅವ್ನ್ದು ಎಲ್ಲಿ ಐತೆ ಅವ್ನು. ಅದ ವಸೂಲಿ ಮಾಡ್ಕೋಬೇಕಂತ ಹೇಳಿ ಈ ವ್ಯಾಪಾರ ಮಾಡ್ಬೇಕಂದ್ರ ನನ್ನ ಹಣೆ ಬರ್ಕ ಒಂದು ಗಿರಿಯಕ್ ಸಹಿತ ಬರ್ವಲ್ತು ಅಂತೀನಿ. ಓಹೋ ಹೋ ಹೋ, ಇಲ್ಲೊಂದ್ ಯಾವ್ದೋ ಗಿರಿಯಕ್ ಬರ್ಲಾಗತೈತಿ. ಬರ್ಲಿ ಬರ್ಲಿ.
ಬಡ ಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನಪಾನಿ.
ಗಡಬಡಿ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನಪಾನಿ, ಆಡೋಣ ಚಿನಪಾನಿ, ಊರಗ ಹಚ್ಚುತ್ತ ಚಿಮಣಿ, ಆಡೋಣ ಚಿನಪಾನಿ, ಊರಗ ಹಚ್ಚುತ್ತ ಚಿಮಣಿ. ಗಡಬಡಿ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನಪಾನಿ, ಗಡಬಡಿ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನಪಾನಿ, ಆಡು ಚಿನಪಾನಿ, ಊರಾಗ ಹತ್ತುತನ ಚಿಮಣಿ. ಆಡುತ್ತಿನ ಪಾಣಿ ಊರಾಗ ಹತ್ತುತನ ಚಿಮಣಿ.
ವಾಟಿಕ ಶಾಂಪೂ ಹಚ್ಚಿ ತೊಳಕ ನಾ ಬರತೀನಂತ ತಿಳದೆ ನಿರತನ ಇದ್ದನ ಮನೆಯ ಬಾಗಿಲ. ಕೆಂಪಾನ ನನ್ನ ಹುಡುಗ ದಿನ ಬರತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು, ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳಕ.
ಮಾರಿಯ ಮ್ಯಾಲ ಚಂದ ಕಳಿ ನೋಡುವಾಗ ಕೈತಿ ಹೊಳವಳ್ಳಿ, ಕತ್ತಲದಾಗು ಕರಕೊಂಡ ಹೊಂಟ ಹೊಳ ಹೊಳ ಹೊಳಿತಾಳು ಕಳ್ಳಿ. ಮಾರಿಯ ಮ್ಯಾಲ ಚಂದ ಕಳಿ ನೋಡುವಾಗ ಕೈತಿ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕರ್ಕೊಂಡು ಹೊಂಟ ಹೊಳ ಹೊಳ ಹೊಳಿತಾಳು ಕಳ್ಳಿ. ಈಕಿ ಗಲ್ಲ ನೋಡಿರ, ಈಕಿ ಗಲ್ಲ ನೋಡಿರ ಮುತ್ತಾಡುವಂಗ ಆಕೈತಿ ಅಂತ ಹೆಂಗ ಮಾಡಲಿ? ಈಕಿ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಕೈತಿ ಬಂಗಾರಿ ಏನ ಮಾಡಲಿ? ಆಕೈತಿ ಬಂಗಾರಿ ಏನ ಮಾಡಲಿ?
ಮಾವ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ಮಾಡತನ ಟಾಟ. ಮಾವ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ಮಾಡತನ ಟಾಟ. ಏ ಚಂದೈತಿ ನೋಟ, ಹೊಡ್ದಾನ ಕುದಲ ಕಟ್ಟ. ಚಂದೈತಿ ನೋಟ, ಹೊಡ್ದಾನ ಕುದಲ ಕಟ್ಟ. ಬಾಬಾ ಬರ್ತಾನ ನೋಡ ಬಿಟ್ಟ, ಸಂಧ್ಯಾಗ ನಿಂತ ಮಾಡತನ ಟಾಟ. ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ
ರಾಣಿಯರ ಒಳಗ ಮಹಾರಾಣಿ, 60 ಹಳ್ಳಿರ ಜನರಾಣಿ. ರಾಣಿಯರ ಒಳಗ ಮಹಾರಾಣಿ, 60 ಹಳ್ಳಿರ ಜನರಾಣಿ.
ಯಾರಕ್ಕೆ?
ಎಲ್ಲೈತೆ ನಿನ್ನ ಅರಮನಿ, ಯಾವ ರಾಜನ ಮಗಳಾಣಿ? ಎಲ್ಲೈತೆ ನಿನ್ನ ಅರಮನಿ, ಯಾವ ರಾಜನ ಮಗಳಾಣಿ? ನೀ ಹೆಂಗರ ಬೆಳದಿಯನಿ, ಇಷ್ಟಂಗ ಚಂದರದಿಯನಿ.
ಹೌದಾ?
ಹುಡುಗಿ ಹೆಂಗರ ಬೆಳದಿಯನಿ, ಇಷ್ಟಂಗ ಚಂದರದಿಯನಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ಬಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ.
ಮಾಮ.
ಹೇಳ ಸುಂದ್ರವ.
ನಾ ಎಬಸ್ಲ್ಯಾ?
ಮತ್ತ ನೀ ಎಬ್ಬಿಸ್ರ ಇವ್ರೇನ್ ಮಾಡ್ಬೇಕ? ಬಾಳ ಕೆಟ್ಟದಾರ ಮತ್ತ ಹುಡುಗರ.
ಮಾಮ, ನಾ ಅಂದಿದ್ ಹುರ್ರಪ್ಪ, ನೀ ಬ್ಯಾರೆ ಬೇರೆ ಮಾತಾಬೇಡ.
ಮತ್ತ ಅದೆಲ್ಲ ಅವ್ರು ಹುರುಪ್ ಹೇಳ್ತಾರ, ನೀ ಎಬ್ಸಿದ ಮ್ಯಾಗ ಅವ್ರು ಹುರುಪ್ ಹೇಳ.
ನೀ ಏನಾರ ಮಾತಾಡಲ್ಲ ಯಪ್ಪ.
ನಾ ಏನು ಮಾತಾಡಲ್ಲ ಸುಂದ್ರವ.
ನಾ ಆ? ಹೈ, ನನ್ನ ಹೆಸರು ಸುಂದರ ಅಲ್ಲ.
ಮಾತಾಡಲ್ಲ. ಹಾ, ಚಕೋರಿ.
ಹಾ.
ಈಗ ಚಕೋರಿ, ಒರಿಜಿನಲ್ ಹೆಸರು ಸುಂದ್ರವ.
ಹೈ, ನನ್ನ ಹೆಸರು ಸೌಂದರ್ಯ.
ಏ ಸಾರಿ, ಸೌಂದರ್ಯ.
ಎಲ್ಲಾರು ಪ್ರೀತಿಯಿಂದ ಸುಂದ್ರಿ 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 ಅಂತ ಕರೀತಾರ.
ಅಂದ್ರ ನಾವು ಸುಂದ್ರವನ ಅಂತೀವಿ.
ಸುಂದರಿ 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 ನೆರೆರದ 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 ಹೆಂಡತಿಯ ಗಂಡನು ಸುಂದರಿ ಎನ್ನುವುದು ವಾಡಿಕೆ. ಆತುರದ ಹೆಂಡತಿಯ ಗಂಡನು ಸುಂದರಿ ಎನ್ನುವುದು ವಾಡಿಕೆ. ಸುಂದರಿ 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 ಸುಂದರಿ.
ಇಂತ ಹಾಡ ಕೇಳ್ರ ಮಕ್ಕೊಂಡ್ಬಿಡ್ತಾವ ಹುಡುಗರ. 16ರ ಹುಡುಗಿ ಬಂದಾಳ ಹದಕ್ಕ.
ಏ, ದಿನ ಇನ್ಸ್ಟಾಗ್ರಾಮ್ನ್ಯಾಗ ಅವ ನಡ್ಯಾಕತೈತಿ.
ಯಾಟಕ ಹೇಳ
ನಂದು 16 ಅಲ್ಲ, ಮನ್ ಜೀವನಕ್ಕ 22 ಮುಗಿದು 23.
ಯಾಟ? ಹಾ, 23ರ ಹುಡುಗಿ ಬಂದಾಳ ಹದಕ್ಕ,
ಬರೇ ಸಣ್ಣಕ.
ಕೊಡತೀನಿ ಅಂತಾಳ ಪ್ರೀತಿಯ ಪದಕ.
ಅಲ್ಲಪ್ಪ
ಮೊದಲ ಜವರಿ ಮನಕ ಬಂದರ ಬಾವಮ್ಮೆ ಕನಕ. ಮೊದಲ ಜವರಿ ಮನಕ ಬಂದರ ಬಾವಮ್ಮೆ ಕನಕ.
ಅಲ್ಲಪ್ಪ.
16ರ ಹುಡುಗಿ ಬಂದಾಳ ಹದಕ, 23ರ ಹುಡುಗಿ ಬಂದಾಳ ಅದಕ್ಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ.
ಬಂದ್ರ ಮಮ್ಮನ ಬುಲೆಟ್ ಗಾಡಿ ಗಾಡಿ ಪಟ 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 ಗಾಡಿ ಪಟ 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 ಪಟ. ಕಾಲೇಜ ಹುಡುಗರು ಬೆಕ್ಕಿ ಬೆಕ್ಕಿ ನೋಡತಾರ, ಮನದಾಗ ಕೈತಿ ಲಡ ಲಡ ಲಡ, ಮನದಾಗ ಕೈತಿ ಲಡ ಲಡ ಲಡ. ಮಾಮ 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 ಬುಲೆಟ್ ಮಾಮ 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 ಬುಲೆಟ್ ಮಾಮ.
ಸೌಂದರ್ಯ ಕರಿತಾಳ ಸಂದ್ರಿ ಮನೆಗೆ.
ಆ ಮಾಮ ಹಾಡ್ಯಾನ ಆಗಲ್ಲ.
ತಡಿ ತಡಿ. ಐಶ್ವರ್ಯ ಕರಿತಾಳ ಅರಮನೆಗೆ. ಅವ ಹಾಡಿದ ಬೇರೆ, ನಾ ಹಾಡುದ ಬೇರೆ.
ನಿಂದ ಬ್ಯಾರೆ.
ಆಸೆ ಹಚ್ಚಾಳ ಮೂರ್ ಮೂಲಿಗೆ, ಬಗ್ಗಿ ಬಗ್ಗಿ ನೋಡುದಾತು ತೆಗಿನ ಮನಿಗೆ, ತೆಗಿನ ಮನಿಗೆ, ಈಕಿ ತೆಗಿನ ಮನಿಗೆ. ಸೌಂದರ್ಯ ಕರಿತಾಳ ಸಂದ್ರಿ ಮನೆಗೆ, ಐಶ್ವರ್ಯ ಕರಿತಾಳ ಅರಮನೆಗೆ. ಆ ಸೌಂದರ್ಯ ಕರಿತಾಳ ಸಂದ್ರಿ ಮನೆಗೆ, ಐಶ್ವರ್ಯ ಕರಿತಾಳ ಅರಮನೆಗೆ. ಆಸೆ ಹಚ್ಚಾಳ ಮೂರ್ ಮುಲಿಗೆ, ಆಸೆ ಹಚ್ಚಾಳ ಮೂರ್ ಮುಲಿಗೆ, ಬಗ್ಗಿ ಬಗ್ಗಿ ನೋಡುದಾತು ತೆಗಿನ ಮನೆಗೆ, ಆ ತೆಗಿನ ಮನೆಗೆ, ತೆಗಿನ ಮನೆಗೆ.
ಹಿತ್ತಲಕ್ಕ ಕರಿಬೇಡ ಮಾಮ, ಬಲು ನಾಚಿಕೆ ಆಗತೈತಿ. ಅಪ್ಪಿಕೊಂಡ ನಿಲ್ಲ ಬೇಡ ಮಾಮ, ಎದೆ ಗಾಬರಿ ಆಗತೈತಿ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ, ಸಂಗ ಬರು ಬರು ಬೀಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕಳ್ಳಿ ನಾ ಹ್ಯಾಂಗ, ತುಟಿಗೆ ತುಟಿ ಹಚ್ಚಿ ಮಾಡೆ ನವೇಗ.
ಆ ತಡಕ ತಡಕಬೇಕು, ಆಮೇಲೆ ಹಳೆಯಬೇಕು, ಮೊದಲು ಮಗನಬೇಕು.
ಆಗ ಲಗ್ನ ಆಗ್ಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಅಪ್ಪಿಕೊಂಡು ನಿಲ್ಲ ಬೇಡ ಮಾವ,
ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನಿನ್ನ ಹುಡುಗಿ ನನಗ ಪೂರ. ಕುಡಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಡಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನಿನ್ನ ಹುಡುಗಿ ನನಗ ಪೂರ. ಕುಡಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕಾಲ ಹೇಳ್ತಿ ನಾನು ಕುಡಿವಾಗ, ಹಿಡ್ದ ಕೈಯ ಬಿಡ್ತಿ ಯಾವಾಗ.
ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ನಾಟಕದ ಹುಡುಗನಿ ಮಸ್ತೈತಿ ನಡತಿ, ಜಗಕ್ಕೆಲ್ಲ ಹುಚ್ಚೈತಿ. ನಾಟಕದ ಹುಡುಗನಿ ಮಸ್ತೈತಿ ನಡತಿ, ಜಗಕ್ಕೆಲ್ಲ ಹುಚ್ಚೈತಿ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ.
ಮಸ್ತೈತಿ ನಾಟಕ ಪೀಸ ಕೊಡಲಾರ್ದ ಬಿಡದ. ಏನಪ್ಪ ಕಪಡ ಸೀರೆ ಮಾಡೋ ಲಪಡ ಏನಂತಂದಿ ಮಾರಕ ಮಾಮ ಸಿಟ್ಟಿಗೆದ್ದ ಬಂದನ, ರೊಚ್ಚಿಗೆದ್ದ ಚಿರತೆ. ರೊಚ್ಚಿಗೆದ್ದ ಬಂದನವ.
ಇರ್ಲಿ ಇರ್ಲಿ, ಅವನು ಒಳಗೊಮ್ಮೆ ರೊಚ್ಚಿಗೆ ಹೇಳ್ತಾನ.
ಇರ್ಲಿ, ಇರ್ಬೇಕವು.
ನಮಗ
ಅಷ್ಟ್ ಮಂದಿ ಒಳಗ ಒಬ್ಬರ ರೊಚ್ಚಿಗೆದ್ದ ಚಿರತಿರ್ಬೇಕು.
ಇಲ್ಲ, ನಮಗಷ್ಟ ರೊಚ್ಚಿಗೆ ಹೇಳ್ತಾನೋ ಮತ್ತೊಬ್ರಿಗೆ ಯಾರಿಗಾರ ರೊಚ್ಚಿಗೆ ಹೇಳ್ತಾನ ನನಗೂ ಗೊತ್ತಾಗ್ಲಿಲ್ಲ.
ಹಾ, ಇರ್ಲಿ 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 ಇರ್ಲಿ.
ನೋಡುನು. ಹಾ,
ಏನೇನ್ ತಂದಿಯಪ್ಪ ಅಂದೆ?
ಬಡದ್ರ ಮುರಿಯಂಗಿಲ್ಲ, ಜಗ್ಗಿದ್ರ ಹರಿಯಂಗಿಲ್ಲ.
ಹಾ,
ಇದು
ಏನಂದಿ?
ನೀ ಡಬಲ್ ಮೀನಿ ಹೋಗ್ಬೇಡ, ಹುಡುಗರು ಮುರಿಯಂಗಿಲ್ಲ, ಅದ ಮುರಿಯಂಗಿಲ್ಲ, ಜಗ್ಗಿದ್ರ ಹರಿಯಂಗಿಲ್ಲ.
ಬಡದ್ರ ಮುರಿಯಂಗಿಲ್ಲ. ಮತ್ತ
ಇದು ಮ್ಯಾಚ್ ಆಗ್ಲಿ ಅಂತೇಳಿ ನೀ ಕ್ಯಾಚ್ ಮಾಡಿದ್ರ, ಇದು ಮ್ಯಾಚ್ ಆಗ್ಲಿ ಅಂತೇಳಿ ನೀ ಕ್ಯಾಚ್ ಮಾಡಿದ್ರ ನಿನ್ನ ಸಾಮಾನ್ಕ ಪ್ಯಾಚ್ ಮಾಡೋದ ಕೊಳೆಮಿಲ್ಲ.
ಏ ಏನೋ ಕಪಡ ಸೀರೆ ಹೊತ್ತು ಮಾರೋ ಲಪಡ.
ಹಂಗಲ್ರಿ ಮೇಡಮ, ನನ್ನ ನೋಡಿದ್ರೆ ನೀವು ಗುರುತು ಹಿಡಿಬೇಕಾಗಿತ್ತ. ಯಾಕಂದ್ರ ಈ ಊರಾಗ ದೊಡ್ಡ ದೊಡ್ಡ ಅರಿಬಿ ಅಂಗಡಿ ಎಲ್ಲ ನನ್ನದಾವ್. ಹೇಳೇನ? ಶ್ರೀ ಬಸವೇಶ್ವರ ಕಲೆಕ್ಷನ್ ನಂದ, ಸಿದ್ದೇಶ್ವರ ಕ್ಲಾತ್ ಸೆಂಟರು ನಂದ, ಇಲ್ಲಿ ಅಂಬಾಭವಾನಿ ಅದು ನಂದ, ಬಾಜಾರ್ದಾಗ ಒಂದೈತೆ, ಇದು ಪಟ್ಟೆ ಅಂಗಡಿ ನಂದ.
ಹೇಳಿ ಮಮ್ಮ. ಮಾಮ,
ಇಷ್ಟ ನೋಡಿದ್ರೆ ನನಗೆ ಗೆಸ್ ಮಾಡ್ಬೇಕಾಗಿತ್ ನೀ.
ಇದು ಯಾರ್ದು ಪಾನ್ ಶಾಪ್ ಇದು?
ಹಾ, ಬಸವೇಶ್ವರ ಪಾನ್ ಶಾಪ್.
ಮತ್ತೆ ಆಗೇಲಿ ಯಾರ ಬಂದಿದ್ರು ಬಾಳು ಟೀ ಪಾಯಿಂಟ
ಹಾ, ಟೀ ಪಾಯಿಂಟ್ಸ್, ಟೀ ಪಾಯಿಂಟ್ಸ್.
ಎಲ್ಲೈತದ ಬೆಲ್ಲಿಟ್ಟ?
ಹಾ, ಹೈ ದೇಖ ಟಮ್ ಟಮ್ ಇದ್ರ ದೇಕ್, ಇದಾರ ಕತ್ತಲ್ದಾಗ ಕಾಣ್ತೈತಿ ದೇಕ್.
ಎಲ್ಲಿ ಕಾಣವಲ್? ತಡಿ ಮತ್ತೆ ಕುಡೀರಿ ಬೆಲ್ಲ ಚಾ ಬೆಲ್ಲ
ಬೆಲ್ಲ ಚಾ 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 ಚಾ.
ಹೆಂಗೆ?
ಸಾವ್ಕಾರ ಮಂದಿ ಬಡವರ ಮಂದಿ ಎಲ್ಲರೂ ಕುಡಿದು ಒಮ್ಮೆ ನೋಡ್ರಿ, ನಾಲ್ಕು ಮಂದಿ ಬರ್ರಿ ಟೆಸ್ಟ್ ಮಾಡಿ ಹೇಳ್ರಿ, ಕುಡೀರಿ ಬೆಲ್ಲ ಚಾ ಬೆಲ್ಲ ಚಾ ಚಾ ಚಾ. ಯಾಕ್ ಮಾಡ್ತಿ ಚಿಂತಿ, ನಾಲ್ಕು ದಿನದ ಸಂತಿ ಎಲ್ಲಾನು ಮುಚ್ಕೊಂಡ್ ಮನಿಗೆ.
ಓಹ್, ಅಂದಂಗ ಅಷ್ಟು ವರ್ಚಸ್ ಐತೆ ನಿನ್ ಸೀರಿದು?
ಒಮ್ಮೆ ತೊಟ್ಟು ನೋಡಿದ್ರ ಗೊತ್ತಾಗತ್ತ ಸೀರಿ ಕರಾಮತ್ತ.
ಹಾ
ಕರಾವಳಿ ಕಂಚಿ ಕಡ್ಡಿ ಸೀರಿ ತಂದಿನಿ, ಅಕ್ಕನ ಮೇಳಕ್ ಹೋಗಿ ಚಿಕ್ಕಾಕೊಂದಿದ್ದ ಜಂಪರ್ ತಂದಿನಿ.
ಹಾ ಹಾ,
ಈ ಹೈ ಓಷನ್ ಹೈ ಪ್ಯಾಷನ್ ಅರ್ಬಿ ನಿನಗ್ ಬ್ಯಾಡ ಅಂದ್ರ ಇಳಕಲ್ ಸೀರಿ ಬನಾರಸದ ಕುಬುಸ ತೊಟ್ಟು ನೋಡಿದ್ರ ಪಟ್ಟದ ರಾಣಿ ಹಂಗ ಸೊಂಟ ಬಳಕಿಸಿ ಬಂದಿ ಅಂದ್ರ ಇದೇನು ಮುಂದೆ ಕೂತಾರಲ್ಲ ಈ ಜನ ತಮ್ಮ ತಮ್ಮ ಜೀವನದ ಸಂಗಾತಿನ ಮರಿತಾರ.
ಎಲ್ಲಿ ಹಿಂಗಂತೀಯ ಮಾಮ?
ನಾ ಯಾಕೆ ಸುಳ್ಳು ಹೇಳಿ ಮಳ್ಳಿ, ಒಮ್ಮೆ ಈ ಹುಡುಗನ ಕಪಡ ಸಟ್ನ್ಯಾಗ ಈ ಜಂಪರ್ ಹಾಕಿ ಬುರ್ರಂತ ಬೋರಂಗಿ ತರ ಹಾರಿ ಬಂದ್ರ ಈ ಮುಂದೆ ಕೂತಾನಲ್ಲ ಶಿವನಿಗೆ ಮಾಸ್ತರ, ಕುಮಟ್ಗಿ ಶಿವನಿಗೆ ಮಾಸ್ತರ್ ತನ್ನ ಪೇಟೆ ಸೂರ ಮರಿತಾನ.
ಹಾ ಹಾ ಹಾ, ಹೆಂಗ್ ಹಂಗಂತೀಯ?
ಮತ್ತ
ಹಂಗಾದ್ರ ನಿಂದ ರೇಟ್ ಎಷ್ಟು?
ನಂದು ಕೇಳಬೇಡ, ನಂದು ಬಾಳ ಐತಿ, ಅರಿವಿ ರೇಟ್ ಕೇಳ, ನಿನಗ್ ಕೋತಲ್ಲ ಅದ.
ಅದ ಯೋಚ್ಕೊ. ನೀ ಏನು ಹಂಗಲ್ಲ ಡಬಲ್ ಮೀನಿಂಗ್ ಮಾತಾಡಬೇಡ. ನಾ ನಿಂದ ಹೇಳಾಕತ್ತಿಲ್ಲ, ನಿಂದು ಸೀರಿದು ನಿಂದು ಕುಬಸದ್ದು.
ಹೌದಾ?
ಹಾ.
ಸೀರೆಗೆ 1000, ಕುಬಸಕ 100.
ಏಯ್, ನಿಂದ್ ಬಾಳ ದುಬಾರೈತಪ್ಪ.
ಯೋ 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 ಯೋ, ರೇಟ್ ಕೇಳಿ ರೂಟ್ ತಪ್ಪಿಸ್ಕೋಬೇಡ.
ಹಾ.
ನೀ ಬಾಯ್ ಹಾಕಿ ಅಂದಿಂದ ನಾ ಅಂತೂ ಕುಬಸ್ದಾಗ ಬಿಡಂಗಿಲ್ಲ.
ಹಾ. ಹಾ.
ಯಾಕಂದ್ರ ಅದ್ರ ನನಗ ಉಳಿಯಂಗಿಲ್ಲ. ಮತ್ತ ಕುಬಸ್ದಾಗ ಬಿಟ್ಟ ಮಗ ನಾ ಅಲ್ಲ, ನಾ ಬಿಟ್ರೆ ಸೀರ್ಯಾಗ ಬಿಡಾವ್.
ಅಯ್, ತಡಿ, ನೀ ಒಟ್ಟು ಬಿಡ ಹೋದಿಲ್ಲ.
ಪಟ್ಟಣ ಮುಗಿಸ್ಕೋ. ನಾ ಬಿಡಾವ ಸೀರ್ಯಾಗ.
ಬಿಡ ಹೋದಿಲ್ಲ.
ಹಾ, ಬಿಡಾವ.
ಒಟ್ಟು ನೀ ಸೀರೆಯಾಗರ ಬಿಡು, ಜಂಪರ್ದಾಗರ ಬಿಡು, ಒಟ್ಟು ಬಿಡು. ಏ ಅಪ್ಪ, ರೇಟ್ ರೇಟ್ ರೇಟ್, ಹಾ ಹಾ, ರೇಟ್ ರೇಟ್. ಬರೀ ಏನ್ ಬರೀ ಅಪಾರ್ಥ ಮಾಡ್ಕೊತಾರಲ್ಲ ಇವ್ರು.
ಹಂಗೈತ್ರಿ ಮಂದಿ.
ಇವ ಎಲ್ಲೈತ್ ರಾಜಾ ಹುಲಿ ಕಮ್. ರಾಜಾ ಹುಲಿ ಅಲ್ಲ ಅವ, ಬಾಹುಬಲಿ.
ಬಹುದೂರ್ ಹುಲಿ.
ಬಂತ ಬಹುದೂರ್ ಬೆಂಕಿ ಚಂಡ್.